ಭಾಗವಹಿಸಿದ್ದೀರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾಹಿತಿ ಎಲ್ಲರಿಗೂ ತಿಳಿದಿರುತ್ತೆ. ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ನಮ್ಮ ಎಲ್ಲೇ ನೋಡಿದ್ರು ಕೂಡ ಬೆಲೆ ಏರಿಕೆಯನ್ನು ಮಾಡಿರುವಂಥದ್ದು ಈ ರಾಜ್ಯ ಸರ್ಕಾರ ಅಂತ ನೀವೆಲ್ಲರೂ ಗಮನಿಸಿದ್ದೀರ. ಬಡವರಿಗೆ, ಮಧ್ಯವರ್ಗದವ್ರು ಇರ್ಬೋದು, ರೈತರು ಇರ್ಬೋದು, ಯಾವುದೇ ಒಂದು ವರ್ಗ ಇರಲಿ, ಎಲ್ಲರಿಗೂ ಒಂದು ಸಂಕಷ್ಟವನ್ನು ಸೃಷ್ಟಿ ಭಾಗವಹಿಸಿದ್ದೀರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾಹಿತಿ ಎಲ್ಲರಿಗೂ ತಿಳಿದಿರುತ್ತೆ. ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ನಮ್ಮ ಎಲ್ಲೇ ನೋಡಿದ್ರು ಕೂಡ ಬೆಲೆ ಏರಿಕೆಯನ್ನು ಮಾಡಿರುವಂಥದ್ದು ಈ ರಾಜ್ಯ ಸರ್ಕಾರ ಅಂತ ನೀವೆಲ್ಲರೂ ಗಮನಿಸಿದ್ದೀರ. ಬಡವರಿಗೆ, ಮಧ್ಯವರ್ಗದವ್ರು ಇರ್ಬೋದು, ರೈತರು ಇರ್ಬೋದು, ಯಾವುದೇ ಒಂದು ವರ್ಗ ಇರಲಿ, ಎಲ್ಲರಿಗೂ ಒಂದು ಸಂಕಷ್ಟವನ್ನು ಸೃಷ್ಟಿ.